ಸಾರಿಗೆ ನೌಕರರು ಇಷ್ಟು ಕಷ್ಟದಲ್ಲಿದ್ದಾರೆ, ಇವ್ರ ಸಮಸ್ಯೆ ಬಗೆಹರಿಸಬೇಕು, ಇವರು ಏನೋ ಬೇಡಿಕೆಯನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿದ್ರು ಕೂಡ ಇವತ್ತಿನವರೆಗೂ ಸ್ಪಂದನೆ ಯಾವುದೇ ಥರದಿಲ್ಲ. ಸಾರಿಗೆ ಸಂಸ್ಥೆಯಲ್ಲಿ ಓಡಿರ್ತಕ್ಕಂಥ ಶಕ್ತಿ ಯೋಜನೆ ಹೆಣ್ಮಕ್ಳು 510 ಕೋಟಿಗೆ ಹೋಗ್ತಾ ಇದೆ. ಇಲ್ಲಿರ್ತಕ್ಕಂಥ 1,15,000 ನೌಕರರ ಬೇಡಿಕೆ ಇತ್ಯರ್ಥ ಮಾಡೋಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಕಾಣಿಸ್ತಾ ಇಲ್ಲ, ಈ ರಾಜ್ಯದಲ್ಲಿ ಸಾರಿಗೆ ಮಂತ್ರಿಗಳು ಕಾಣಿಸ್ತಾ ಇಲ್ಲ. ಇಲ್ಲ ನಮ್ಮ ಬೇಡಿಕೆ ಇತ್ಯರ್ಥ ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನೋದು ಒಂದು ಸಮಸ್ಯೆಯನ್ನು ತಗೊಂಡು ನಾವು ಮುಂದೆ ಹೋರಾಟಕ್ಕೆ ಇಳಿಬೇಕಾಗುತ್ತೆ. 1,15,000 ಜನ ಕುಟುಂಬ ಸಮೇತ ಬೀದಿಗಿಳಿತೀವಿ, ಯಾವುದೇ ಪರಿಸ್ಥಿತಿ ಜೈಲಿಗೆ ಹೋಗಕ್ಕೆ ತಯಾರಿದ್ದೀವಿ ನಾವು. ಅಂತ ಕಾರ್ಮಿಕರಿಗೆ ಇವತ್ತು ಸರ್ಕಾರ ಮೋಸ ಮಾಡುತ್ತೆ ಅಂದ್ರೆ ನಾವು ಯಾರು ಕೈ ಕಟ್ಕೊಂಡು ಕೂರೋದಲ್ಲ.
ಸಾರಿಗೆ ನೌಕರರ ಬೇಡಿಕೆಯನ್ನು ಈಡೇರಿಸುವಂತೆ ಕಳೆದ ಒಂದು ವಾರದ ಹಿಂದೆ ಲೇಬರ್ ಕಮಿಷನರ್ ಕಚೇರಿಯಲ್ಲಿ ಸಭೆ ಆಗಿರುವಂಥದ್ದು. ಸಭೆ ನಂತರದಲ್ಲಿ ಏನೆಲ್ಲ ಚರ್ಚೆಗಳಾಯಿತು, ಹಾಗಿದ್ರೆ ಸಾರಿಗೆ ನೌಕರರ ಬೇಡಿಕೆ ಯಾವಾಗ ಈಡೇರುತ್ತೆ ಅನ್ನೋದನ್ನ ಈಗ ಮುಂದೆ ಇರುವಂತಹ ಚರ್ಚೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ AITUC ಸಂಘಟನೆಯ ಮುಖಂಡರು ಚಂದ್ರೇಗೌಡರವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಕಳೆದ ಒಂದು ವಾರದ ಹಿಂದೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಕೋರ್ಟು ಆದೇಶ ಮಾಡಿದಾಗೆ ಲೇಬರ್ ಕಮಿಷನ್ ಕಚೇರಿಯಲ್ಲಿ ಸಭೆ ಆಯಿತು. ಸಭೆ ಆದ ನಂತರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಯಿತು, ಸಾರಿಗೆ ನೌಕರರ ಬೇಡಿಕೆ ಯಾವಾಗ ಈಡೇರುತ್ತೆ ಅನ್ನುವಂಥದ್ದು?
ಒಂದು ಏನು 28ನೇ ತಾರೀಕು ಲೇಬರ್ ಕಮಿಷನ್ ಕಚೇರಿಯಲ್ಲಿ ಜಂಟಿ ಸಮಿತಿ ಮತ್ತು ಮ್ಯಾನೇಜ್ಮೆಂಟ್ ಜೊತೆ ಒಂದು ಮಾತುಕತೆಯಾಗಿದೆ. ಲೇಬರ್ ಕಮಿಷನ್ ಏನು ಹೇಳ್ತಾರೆ ಅಂದರೆ, ನೀವು ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿ ಜೊತೆ ನೀವು ಮಾತುಕತೆಯನ್ನು ಮಾಡಿ ಸಾರಿಗೆ ನೌಕರರ ಏನು ಬೇಡಿಕೆ ಇದೆ ಅದನ್ನು ಇತ್ಯರ್ಥ ಮಾಡಿ ಮಾತಾಡಿ ಅಂತ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದರೆ ಅವರು ಇಷ್ಟೆಲ್ಲ ಒಂದು ಮಾಡಿದರೂ ಕೂಡ ಸರ್ಕಾರ ಇವತ್ತು ಯಾವುದೇ ಪ್ರಯತ್ನ ಇಲ್ಲ. ಏನು ಕಳೆದ 5ನೇ ತಾರೀಕು, ಕಳೆದ ತಿಂಗಳು 5ನೇ ತಾರೀಕು ನಡೆದಂಥ ಮುಷ್ಕರ ಆದಮೇಲೆ ಇವತ್ತಿನವರೆಗೂ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಗ್ರೀನ್ ಸಿಗ್ನಲ್ ಆಗಲಿ, ಸಾರಿಗೆ ನೌಕರರು ಇಷ್ಟು ಕಷ್ಟದಲ್ಲಿದ್ದಾರೆ, ಇವ್ರ ಸಮಸ್ಯೆ ಬಗೆಹರಿಸಬೇಕು, ಇವರು ಏನೋ ಬೇಡಿಕೆಯನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿದರೂ ಕೂಡ ಇವತ್ತಿನವರೆಗೂ ಸ್ಪಂದನೆ ಯಾವುದೇ ಥರದಿಲ್ಲ. ಇವತ್ತು ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲ. ಒಂದು ಆಡಳಿತ ವರ್ಗ ಪ್ರಯತ್ನ ಮಾಡ್ತಾ ಇರ್ಬೋದು, ಆಡಳಿತ ಪ್ರಯತ್ನ ಮಾಡಿದರೂ ಕೂಡ ಇಲ್ಲಿರ್ತಕ್ಕಂಥ ಸರ್ಕಾರ ಸ್ಪಂದಿಸೋ ಒಂದು ಸಂದೇಶ ಇದರಲ್ಲಿಲ್ಲ. ನೀವು ಹಿಂದೆ ನೋಡಿದಿರಿ ಯಾವ ರೀತಿ ಅಧಿಕಾರಿ ಮಾಡ್ತಾರನ್ನ ಯಾವ ರೀತಿ ನಡೆಸ್ಕೊಂಡಿದೆ ಸರ್ಕಾರ ಅಂದರೆ, ಅದೇ ರೀತಿ ಸರ್ಕಾರ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ನು ಕೂಡ ಅದೇ ರೀತಿ ನಡೆಸ್ಕೊಳುತ್ತೆ. ಯಾಕೆಂದರೆ ಆ ರೀತಿ ಒಂದು ಸರ್ಕಾರ ಇವತ್ತಿದೆ. ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಸರ್ಕಾರದಲ್ಲಿರ್ತಕ್ಕಂಥ ಸಾರಿಗೆ ಮಂತ್ರಿಗಳಾಗಲಿ ಇವತ್ತಿನವರೆಗೂ ಅವರಿಂದ ಒಂದು ಯಾವುದೇ ಗ್ರೀನ್ ಸಿಗ್ನಲ್ ಇಲ್ಲ. ಇವತ್ತು ಡೈಲಿ ವಾರದಲ್ಲಿ 4 ದಿವಸ ಬಂದು ಕೂರ್ತಾರೆ ಸಾರಿಗೆ ಮಂತ್ರಿಗಳು ಇಲ್ಲಿ ಸಾರಿಗೆ ಕೇಂದ್ರ ಕಚೇರಿ KSRTC ಒಳಗಡೆ. ಇಲ್ಲಿವರೆಗೂ ಸರ್ಕಾರ ಇಲ್ಲಿರ್ತಕ್ಕಂಥ ಕಾರ್ಮಿಕರನ್ನು ಕರೆದು ಮಾತಾಡೋದಾಗಲಿ, ನಿಮ್ಮ ಸಮಸ್ಯೆ ಏನು, ನಿಮ್ಮ ಬೇಡಿಕೆ ಏನು, ಇವತ್ತಿನವರೆಗೂ ಅವ್ರು ಕರೆದು ಮಾತಾಡಿಲ್ಲ. ಇವತ್ತಿನವರೆಗೂ ಅವರಿಂದ ಅವರ ಒಂದಿದಿಲ್ಲ. ಅವ್ರು ಕೊಟ್ಟಂಥ ಒಂದು ಯೋಜನೆ ಏನಿದೆ ಇವತ್ತು ಒಂದು ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆ ಇವತ್ತು ಜಾರಿ ಮಾಡಿದೆ ಸಾರಿಗೆ ನೌಕರರು ಅಂದರೆ ಅದು ಇವತ್ತು 100% ಜಾರಿಯಾಗಿದೆ. ಇವತ್ತು ರಾಜ್ಯದಲ್ಲಿ ಏನಾದ್ರು ಹೆಸರು ಬಂದಿದೆ ಈ ಕರ್ನಾಟಕದಲ್ಲಿ, ಇವತ್ತು ಗಿನ್ನಿಸ್ ದಾಖಲೆಯಲ್ಲಿ ರೆಕಾರ್ಡ್ ಆಗ್ತಾ ಇದೆ ಅವ್ರದ್ದು ಏನು ಒಂದು ಶಕ್ತಿ ಯೋಜನೆ. ಅಷ್ಟು ಹೆಸರು ಬಂದಿದ್ರು ಕೂಡ 500 ಕೋಟಿ ಜನ ಓಡಾಡಿದ್ದಾರೆ, 500 ಕೋಟಿ ಜನದ ಒಂದು ಟಿಕೆಟ್ ರಾಜ್ಯದ ಮುಖ್ಯಮಂತ್ರಿ ಹರಿದಿದ್ದಾರೆ. ಇವತ್ತು ಒಂದು 510 ಕೋಟಿಗೆ ಹೋಗ್ತಾ ಇದೆ. ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಓಡಿರ್ತಕ್ಕಂಥ ಶಕ್ತಿ ಯೋಜನೆ ಹೆಣ್ಮಕ್ಳು 510 ಕೋಟಿಗೆ ಹೋಗ್ತಾ ಇದೆ. ಆದರೂ ಕೂಡ ಇಲ್ಲಿರ್ತಕ್ಕಂಥ 1,15,000 ನೌಕರರ ಬೇಡಿಕೆ ಇತ್ಯರ್ಥ ಮಾಡೋಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಕಾಣಿಸ್ತಾ ಇಲ್ಲ, ಈ ರಾಜ್ಯದಲ್ಲಿ ಸಾರಿಗೆ ಮಂತ್ರಿಗಳು ಕಾಣಿಸ್ತಾ ಇಲ್ಲ. ಅದೇ ನಾವು ಸುಮ್ಮನೆ ಕೂರೋ ಒಂದು ಪರಿಸ್ಥಿತಿ ಇರಲಿಲ್ಲ. ಇವತ್ತು ಸಾರಿಗೆ ನೌಕರರು ನಾವು ಏನು 2020ರ ಒಂದು ಕೈಗಾರಿಕಾ ಒಪ್ಪಂದ ಆಗಿದ್ರೆ ಅದರ 38 ತಿಂಗಳು ಅರಿಯರ್ಸ್ ಕೊಡಲಿಕ್ಕೆ ಮುಂದೆ ಮೀನಾಮೇಷ ಹೇಳ್ತಾ ಇದೆ ಸರ್ಕಾರ. ಮತ್ತು 1/1/24ರ ವೇತನ ಪರಿಷ್ಕರಣೆ ಮಾಡಲಿಕ್ಕೆ ಒಂದು ನಾನು 23ರಲ್ಲಿ ಮಾಡಿದ್ದೀನಿ, 24ರಲ್ಲಿ ಮಾಡ್ತೀನಿ ಅಂತ ಒಂದು ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ ಅಂದರೆ ನಾವು ಇಲ್ಲಿರ್ತಕ್ಕಂಥ 1,15,000 ಜನ ಕಾರ್ಮಿಕರು ಒಂದು ಪರಿಷ್ಕರಣೆ, ಒಂದು 24ರ ಪರಿಷ್ಕರಣೆ ಕಳ್ಕೋಬೇಕಾ ಅನ್ನೋ ಪರಿಸ್ಥಿತಿ ಇವತ್ತು ನಮ್ಮ ಮುಂದಿದೆ.
ಓಕೆ, ಈಗ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಹಿಂದೇಟು ಹಾಕ್ತಿದೆ. AITUC ಸಂಘಟನೆಯ ಮುಂದಿನ ನಡೆ ಏನು, ನಿರ್ಧಾರ ಏನು ಅನ್ನುವಂಥದ್ದು, ಮುಂದಿನ ದಾರಿ ಏನು?
ಒಂದು ಏನಂದರೆ ಮೊನ್ನೆ ಜಂಟಿ ಸಮಿತಿಯಲ್ಲಿ ಸೇರಿತ್ತು ನಮ್ಮದು ಒಂದು AITUC ಒಂದೇ ಅಲ್ಲ, ನಮ್ಮ ಜೊತೆ ಇರ್ತಕ್ಕಂಥ 6 ಸಂಘಟನೆ, ಒಟ್ಟು 7 ಸಂಘಟನೆ ಇವತ್ತು ನಮ್ಮ ಜೊತೆ ಇದೆ. ಆ 7 ಸಂಘಟನೆ ಕೂಡ ಮೊನ್ನೆ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಮುಂದಿನ ಏನು ನಾವು ಮಾಡಬೇಕು ಅಂತ ಒಂದು ತೀರ್ಮಾನದಲ್ಲಿದೆ. ನಮ್ಮ ಒಂದು ಏನು ಆಡಳಿತ ವರ್ಗ ವ್ಯವಸ್ಥಾಪಕ ನಿರ್ದೇಶಕರು ಹೊರಗಡೆ ಯಾವುದೋ ಒಂದು ಮೀಟಿಂಗಲ್ಲಿ ಹೋಗಿದ್ರು, ಅವ್ರು ಇರಲಿಲ್ಲ. ಈಗ ಅವ್ರು ಬಂದಿದ್ದಾರೆ, ನಾಳೆ ಅವರು ಬರ್ತಾರೆ ಕೇಂದ್ರ ಕಚೇರಿಗೆ. ಅವ್ರು ಬಂದ ನಂತರ ಕೂತ ಅವ್ರ ಜೊತೆ ಜಂಟಿ ಸಮಿತಿ ಚರ್ಚೆಯನ್ನು ಮಾಡಿ ಮುಂದಿನ ನಡೆ ಏನು, ನೀವು ಸರ್ಕಾರದ ಮಧ್ಯೆ ಮಾತುಕತೆ ಮಾಡಿಸ್ತೀರಾ ಇಲ್ಲ, ನಮ್ಮ ಬೇಡಿಕೆ ಇತ್ಯರ್ಥ ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನೋದು ಒಂದು ಸಮಸ್ಯೆಯನ್ನು ತಗೊಂಡು ನಾವು ಮುಂದೆ ಹೋರಾಟಕ್ಕೆ ಇಳಿಬೇಕಾಗುತ್ತೆ. 1,15,000 ಜನ ಜೊತೆಗೆ ನಮ್ಮ ಕುಟುಂಬ ಸಮೇತ ಏನು ಇವತ್ತು ನಮ್ಮ ಕುಟುಂಬ ಇದೆ, ಆ ಕುಟುಂಬನೇ ಇವತ್ತು ಮೈದಾನಕ್ಕೆ ಇಳಿಸ್ಬೇಕಾಗಿದೆ. ಯಾಕೆ ನಾನು ನೋಡ್ಕೊಂಡು ಹೋಗಲ್ಲ, ನಾವು 38 ತಿಂಗಳು ಅರಿಯರ್ಸ್ ಬಿಟ್ಕೊಡೋದಾಗಲಿ, 1/1/24ರ ವೇತನ ಪರಿಷ್ಕರಣೆ ಬಿಟ್ಕೊಡೋದಾಗಲಿ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಯಾಕೆಂದರೆ ಸಂಕಷ್ಟದಲ್ಲಿದೆ ಸಾರಿಗೆ ನೌಕರರು. ಇಷ್ಟೆಲ್ಲ ಅವ್ರು ಕೊಟ್ಟಂಥ ಯೋಜನೆ ಜಾರಿ ಮಾಡಿದರೂ ಕೂಡ ಸರ್ಕಾರ ಮೀನಮೇಷ ಅನಿಸುತ್ತೆ ಅಂತ ಅಂದರೆ ನಾವು ದುಡಿದು ಹಗಲು ರಾತ್ರಿ 24 ಅವರ್ಸ್ ದುಡಿತಕ್ಕಂಥ ಕಾರ್ಮಿಕರು ನಮ್ಮ ಹಕ್ಕುಗಳನ್ನು ಬಿಟ್ಕೊಡ್ಬೇಕನ್ನೋ ಪರಿಸ್ಥಿತಿಯಲ್ಲಿದೆ. ಯಾವುದೇ ಕಾರಣಕ್ಕೂ ಇದು ಬಿಟ್ಕೊಡೋದಿಲ್ಲ. ಸಮಯ ಬಂದರೆ ಮುಂದಿನ ದಿನದಲ್ಲಿ ಹೋರಾಟಕ್ಕೆ 1,15,000 ಜನ ಕುಟುಂಬ ಸಮೇತ ಬೀದಿಗಿಳಿತೀವಿ. ಯಾವುದೇ ಪರಿಸ್ಥಿತಿ ಜೈಲಿಗೆ ಹೋಗಕ್ಕೆ ತಯಾರಿದ್ದೀವಿ ನಾವು, ಕುಟುಂಬ ಸಮೇತ ಜೈಲಿಗೆ ಹೋಗ್ತಾ ತಯಾರಿದ್ದೀವಿ ನಾವು. ಅದರಿಂದ ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಷ್ಟೇ, ಆಡಳಿತ ವರ್ಗ ಕೇಳ್ಕೊಳ್ಳೋದೈತೆ, ಅಥವಾ ಸಾರಿಗೆ ಮಂತ್ರಿಗಳನ್ನ ಕೇಳ್ಕೊಳ್ಳೋದಷ್ಟೇ, ನಮ್ಮ ಬೇಡಿಕೆ ಕೊಟ್ಟು ಇರ್ತಕ್ಕಂಥ 38 ತಿಂಗಳು ಅರಿಯರ್ಸ್ ಬರೋವರೆಗೂ, 1/1/24ರ ವೇತನ ಪರಿಷ್ಕರಣೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ನಾವು ನಿಮ್ಮ ಮುಂದೆ ಹೇಳ್ತೀವಿ.
ಓಕೆ, ಈಗ 1,15,000 ಸಾರಿಗೆ ನೌಕರರು ಏನಾದರೂ ಫೋನ್ ಕಾಲ್ ಮಾಡಿ ಅಥವಾ ನಿಮ್ಮ ಕಚೇರಿಗೆ ಬಂದು ಸಮಸ್ಯೆಗಳನ್ನು ಹೇಳ್ಕೊಳ್ತಿದ್ದೀರಾ, ನೀವು ವಿಚಾರಿಸ್ತಾ ಇದ್ದೀರಾ ಅವ್ರ ಯೋಗಕ್ಷೇಮನ ಹೇಗೆ ಅಂತ?
ಈಗ ಏನು ಮೊನ್ನೆ ನಡೆದಂಥ 5ನೇ ತಾರೀಕು ಮುಷ್ಕರದಲ್ಲಿ ಸುಮಾರು 30,000ಕ್ಕಿಂತ ಸಾರಿಗೆ ನೌಕರಿಗೆ ಚಾರ್ಜ್ ಶೀಟನ್ನು ಕೊಟ್ಟಿದೆ. ಇವತ್ತು 30,000 ಜನಕ್ಕೆ ಚಾರ್ಜ್ ಶೀಟ್ ಕೊಟ್ಟಿದೆ. ಆ ಚಾರ್ಜ್ ಶೀಟ್ ಸಂದರ್ಭ ಬಂದಂಥ ಸಂದರ್ಭದಲ್ಲಿ KSRTC ವ್ಯವಸ್ಥಾಪಕ ನಿರ್ದೇಶಕನ ಭೇಟಿ ಮಾಡಿ ಈ ಥರ ನೀವು ಚಾರ್ಜ್ ಶೀಟನ್ನು ಕೊಡ್ತಾ ಇದ್ದೀರಿ, ಆ ಚಾರ್ಜ್ ಶೀಟನ್ನು ರದ್ದು ಮಾಡಿ ವಾಪಸ್ ತಗೊಳ್ಳಿ. ಯಾಕೆಂದರೆ ನಮ್ಮ ಬೇಡಿಕೆ ಒಂದು ಇದರಿಂದ ನಾವು ಮುಷ್ಕರ ಮಾಡಿದ ಹೊರತು ಬೇರೆ ರೀತಿ ಯಾವುದೇ ಒಂದು ಇದರಿಂದ ನಾವು ಮಾಡಿಲ್ಲ. ಅದರಿಂದ ನೀವು ಕೊಟ್ಟಿರೋಂಥ ಚಾರ್ಜ್ ಶೀಟನ್ನು ವಾಪಸ್ ಪಡೀರಿ, ರದ್ದು ಮಾಡಿ ಅಂತ ನಾವು ಕೇಳ್ಕೊಂಡಿದ್ವಿ. ಅದು ರದ್ದಾಗುತ್ತಾ ಇಲ್ವೋ ನಾವು ಗೊತ್ತಿಲ್ಲ. ಅದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಮಧ್ಯೆ ಇಟ್ಟಿದ್ದೀವಿ ಇವತ್ತು. ಆದರೆ ಮುಂದಿನ ಹೋರಾಟ ಈ ಒಂದೇ ಅಲ್ಲ, ನಾವು ಮುಂದಿನ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದರೆ ರಾಜ್ಯದ ಸರ್ಕಾರ ಒಂದು ಮಧ್ಯಪ್ರವೇಶ ಮಾಡಲಿಲ್ಲ ಅಥವಾ ಸಾರಿಗೆ ಮಂತ್ರಿಗಳು ಮಧ್ಯಪ್ರವೇಶ ಮಾಡಲಿಲ್ಲ ಅಂದರೆ ದೊಡ್ಡ ಹೋರಾಟಕ್ಕೆ ನಾವು ತಯಾರಾಗ್ತಾ ಇದ್ದೀವಿ ಇವಾಗ.
ಹಾಗಿದ್ರೆ ಸಾರಿಗೆ ನೌಕರರು ಮತ್ತೆ ರಸ್ತೆಗೆ ಇಳಿತಾರೆ, ಹೋರಾಟ ಮಾಡಿದರೆ ಮಾತ್ರ ತಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನುವಂಥದ್ದು ಹೇಗೆ?
ಇಲ್ಲ ಇಲ್ಲ, ನಾವು ಈಗ ಇಲ್ಲಿವರೆಗೂ ಪ್ರಯತ್ನ ಮಾಡಿ ಒಂದು ತಿಂಗಳು ದಾಟಿ ಹೋಗಿದೆ. ಈಗ 5ನೇ ತಾರೀಕಿನಂತ ದಾಟಿ ಹೋಗಿದೆ. ಲೇಬರ್ ಕಮಿಷನ್ ನಮ್ಮ ಜೊತೆ ಮಾತುಕತೆ ಮಾಡಿ ಕೂಡ ಒಂದು ವಾರ ಕಳೆದೋಗಿದೆ. ಆಗಿದ್ರೂ ಕೂಡ ಇವತ್ತು ಸರ್ಕಾರ ನಮ್ಮ ಮಧ್ಯಪ್ರವೇಶಕ್ಕೆ ಕರೆದಿಲ್ಲ ಇನ್ನವರೆಗೆ. ಇಲ್ಲಿರ್ತಕ್ಕ ಜಂಟಿ ಸಮಿತಿ ಕಾರ್ಮಿಕ ಸಂಘಟನೆಗಳಿಂದ ಅವ್ರು ಕರೆದು ಇವತ್ತಿನವರೆಗೂ ನಮ್ಮ ಜೊತೆ ಮಾತುಕತೆ ಮಾಡಿಲ್ಲ. ಮಾತಾಡದೇ ಇದ್ರೂ ಕೂಡ ನಾವು ಸುಮ್ಮನೆ ಕೂರೋ ಜನ ಅಲ್ಲ. ಯಾಕೆಂದರೆ ನಮ್ಮ ಹಗಲು ರಾತ್ರಿ ದುಡಿತಕ್ಕಂಥ 24 ಹಗಲು ರಾತ್ರಿ ದುಡಿತಕ್ಕಂಥ ನೌಕರು ಒಂದು ದಿನಕ್ಕೆ 1.5 ಕೋಟಿಯಿಂದ 2 ಕೋಟಿ ಜನ ಒಂದು ಕಡೆಯಿಂದ ಒಂದು ಕಡೆ ತೊಗೊಂಡೋಗಿ ಬಿಟ್ಬಿಡ್ತೀವಿ. ಹಗಲು ರಾತ್ರಿ ನಿದ್ದೆಗೆಟ್ಕೊಂಡು ನಮ್ಮ ಕಾರ್ಮಿಕರು ದುಡಿತಾರೆ, ಕಂಡಕ್ಟರ್ ಡ್ರೈವರ್ ಹಗಲು ರಾತ್ರಿ ನಿದ್ದೆಗೆಟ್ಕೊಂಡು ದುಡಿತಾರೆ. ಅಂಥ ಕಾರ್ಮಿಕರಿಗೆ ಇವತ್ತು ಸರ್ಕಾರ ಮೋಸ ಮಾಡುತ್ತೆ ಅಂದರೆ ನಾವು ಯಾರು ಕೈ ಕಟ್ಕೊಂಡು ಕೂರೋದಲ್ಲ. ಯಾವುದೇ ಕಾರಣಕ್ಕೂ ಸಾರಿಗೆ ನೌಕರರು 1,15,000 ಜನ ಕುಟುಂಬ ಸಮೇತ ಬೀದಿಗಿಳಿಯೋ ಸಮಯ ಬರ್ತಾ ಇದೆ. ಅದು ಬೀದಿಗಿಳಿದೇ ಹೇಳುತ್ತೆ. ಸರ್ಕಾರದಿಂದ ಹೋರಾಟ ಮಾಡಿ ಜೈಲ್ಗೆ ಹೋಗೋ ತಯಾರಿದ್ದೀವಿ. ನಮ್ಮ ಮೂವ್ಮೆಂಟು ಮುಂದೆ ಬರ್ತಾ ಇದೆ. ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಇವತ್ತು ಕೂಡ ಸಾರಿಗೆ ನೌಕರು ಏನಾಗ್ತಾ ಇದೆ, ನಮ್ಮಿಂದ ಏನು ಬೇಕು, ನಾವು ತಯಾರಿದ್ದೀವಿ ಹೋರಾಟಕ್ಕೆ ಅನ್ನೋ ಮೂವ್ಮೆಂಟ್ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಇಡೀ ರಾಜ್ಯದಾದ್ಯಂತ 1 ಲಕ್ಷ ಜನ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಅದನ್ನು ನಾವು ಯಾವುದೇ ಬಿಟ್ಟುಕೊಡೋ ಪ್ರಶ್ನೆ ಬರೋದಿಲ್ಲ. ಆದಷ್ಟು ಬೇಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾತುಕತೆಯನ್ನು ಕರೆದು ನಮ್ಮ ಇರ್ತಕ್ಕಂಥ ಬೇಡಿಕೆ ಏನಿದೆ ಇತ್ಯರ್ಥ ಮಾಡಿದರೆ ನಿಮಗೂ ಒಳ್ಳೆಯದು, ಸಾರಿಗೆ ನೌಕರು ನಾವು ನಮಗೂ ಒಳ್ಳೆಯದು, ಸಾರಿಗೆ ನೌಕರಿಗೆ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಮಾತನ್ನು ನಿಮ್ಮ ಮುಂದೆ ಹೇಳ್ತೀನಿ.
ಓಕೆ, ಅಂದರೆ ಕಳೆದ ತಿಂಗಳು ಅಂದರೆ ಆಗಸ್ಟ್ 5ರಲ್ಲಿ ಏನು ಮುಷ್ಕರ ಮಾಡಿದ್ರಿ, ಅದಾದ ನಂತರದಲ್ಲಿ ಹೈಕೋರ್ಟ್ ಮಧ್ಯಪ್ರವೇಶ ವಹಿಸಿತು, ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳಾಯಿತು. ಅದಾಗ್ಯೂ ಕೂಡ ಸಾರಿಗೆ ನೌಕರರಿಗೆ ಅಧಿಕಾರಿಗಳಿಂದ ಕಿರುಕುಳ ಆಗ್ತಿದೆ, ಟಾರ್ಗೆಟ್ ಮಾಡ್ತೀರ ಅನ್ನೋಂತಹ ಒಂದಷ್ಟು ಆರೋಪಗಳು ಕೂಡ ಕೇಳಿಬಂದಿದೆ. ಅದ್ರದ್ದು ಏನಾದ್ರು ಕಂಪ್ಲೇಂಟ್ ನಿಮಗೆ ಬಂದಿದ್ಯಾ? ಏನು ಹೇಳ್ತೀರಿ ಅಧಿಕಾರಿಗಳಿಗೆ? ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಏನು ಹೇಳ್ತೀರಿ?
ಹೌದು, ಈಗ ಏನು 5ನೇ ತಾರೀಕು ನಡೆದಂಥ ಮುಷ್ಕರದಲ್ಲಿ ಏನು ಭಾಗಿಯಾಗಿದ್ದರು 1,15,000 ಜನ, ಹಲವಾರು ಜನ ಅಧಿಕಾರಿಗಳು ಸಾರಿಗೆ ನೌಕರರ ಮೇಲೆ ಬೀಳ್ತಾ ಇದ್ದಾರೆ. ಒಂದು ಕಡೆ ಚಾರ್ಜ್ ಶೀಟ್ ಕೊಡೋದ್ರ ಮೇಲೆ, ಇನ್ನೊಂದು ಕಿರುಕುಳ ಕೊಡೋದ್ರೊಳಗೆ, ಸಸ್ಪೆಂಡ್ ಮಾಡೋದ್ರೊಳಗೆ ಬಿದ್ದಿದ್ದಾರೆ. ಇವತ್ತು ನಾವು ಕೂಡ ಕೇಂದ್ರ ಕಚೇರಿ ಸಹ ವ್ಯವಸ್ಥಾಪಕ ನಿರ್ಗಮ ಅಧ್ಯಕ್ಷನ ತೊಗೊಂಡೋಗಿದ್ದೀವಿ. ಈ ಥರ ಆಗ್ತಾ ಇದೆ, ಅವರಿಗೆ ತಿಳಿ ಹೇಳಿ, ತಿಳಿ ಹೇಳಿದರೆ ಮುಂದಿನ ದಿನ ಜನ ರೊಚ್ಚಿಗೆ ಹೇಳ್ತಾರೆ, ಅದಾಗಬಾರ್ದು ಅನ್ನೋ ಮೂವ್ಮೆಂಟನ್ನು ನಾವು ಇವತ್ತು ವ್ಯವಸ್ಥಾಪಕ ನಿರ್ದೇಶಕ ಮಧ್ಯದಲ್ಲಿ ತೊಗೊಂಡೋಗ್ತಾ ಇದ್ವಿ. ಇಡೀ 4 ಕಾರ್ಪಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರು ಗಮನಕ್ಕೆ ತನ್ನಿ, ಇದಾಗಬಾರ್ದು, ಕಾರ್ಮಿಕರು ಎದೆಗುಂದಲೇ ಮುಂದೆ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮೈದಾನಕ್ಕಿಳಿಯೋ ಪರಿಸ್ಥಿತಿ ತರಬೇಡಿ ನೀವು. ಯಾಕೆಂದರೆ ಅವರು ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವತ್ತು. ಒಂದು ಅವ್ರು ಕೊಟ್ಟಂಥ ಗ್ಯಾರಂಟಿ ಯೋಜನೆ ಜಾರಿ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೇಲ್ಬಿದ್ದು ಮಾತಾಡ್ತಾರೆ ಅಂದರೆ ಒಂದು ಗಾಡೀಲಿ ಇವತ್ತು 100ರಿಂದ 120 ಜನ ತೊಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡಬೇಕು ಹೋಗಿ ಅಲ್ಲಿ ಎಷ್ಟು ಕಷ್ಟದಲ್ಲಿ ಕಂಡಕ್ಟರ್ ಕೆಲಸ ಮಾಡ್ತಾರೆ ಅಂತ. ಅಷ್ಟಿದ್ರೂ ಕೂಡ ಇವತ್ತು ನೂರಾರು ಜನ ಸಾವಿರಾರು ಜನ ಇವತ್ತು ಕೇಸ್ ತಗೊಂಡು ಬಂದು ಕೇಂದ್ರ ಕಚೇರಿ ಮುಂದೆ ನಿಲ್ತಾ ಇದ್ದಾರೆ ಇವತ್ತು. ಯಾಕೆಂದರೆ ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇದ್ದಾರೆ ಸರ್ಕಾರ, ಮ್ಯಾನೇಜ್ಮೆಂಟ್ ಇವತ್ತು ಸರ್ಕಾರ ಕೊಟ್ಟಂಥ ಯೋಜನೆಯನ್ನು ಒಂದು ಟಿಕೆಟಿಗೆ ಸಸ್ಪೆಂಡ್ ಮಾಡ್ತಾರೆ, ಅವನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಒಂದು ಕಡೆಯಿಂದ ಒಂದು ಇದು ಮಾಡ್ತಾರೆ ಅಂದರೆ ಸಾರಿಗೆ ನೌಕರರು ಸುಮ್ಮನೆ ಕೂರೋದಿಲ್ಲ. ಯಾಕೆಂದರೆ ಒಂದು ಕಡೆ ಸರ್ಕಾರ ಕಣ್ಮುಚ್ಚಿ ಕುಂತಿದೆ, ಒಂದು ಕಡೆ ಮ್ಯಾನೇಜ್ಮೆಂಟ್ ಇದು ಅವ್ರ ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು ಕುಣಿತಾ ಇದ್ದಾರೆ. ಏನು ಮಾಡ್ಬೇಕು ಇವನ್ನ, ಏನು ಮಾಡಬೇಕು? ಅದರಿಂದ ಒಂದು ಕಡೆ ಸಾರಿಗೆ, ಒಂದು ಕಡೆ ಯೂನಿಯನ್ಗಳು ಏನು ಜಂಟಿ ಸಮಿತಿ ಇದೆ, ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ, ಇದಾಗಬಾರ್ದು ಅಂತ ಮ್ಯಾನೇಜ್ಮೆಂಟ್ಗೂ ಕೂಡ ಹೇಳ್ತಾ ಇದೆ. ಆದರೂ ಕೂಡ ಅದೇನಾರು ಮುಂದುವರೆದ್ರೆ ಸಾರಿಗೆ ನೌಕರರು ರೊಚ್ಚಿಗೇಳೋ ಪರಿಸ್ಥಿತಿ ಮುಂದೆ ಬರ್ತಾ ಇದೆ. ಆದ್ದರಿಂದ ಸುಮ್ಮನೆ ಕೂರ ಇದಿಲ್ಲ. ಒಂದು ಕಡೆ ಕೋರ್ಟ್ ಹೇಳಿದೆ, ನಿಮಗೆ ಗೊತ್ತಿದೆ, ಕೋರ್ಟು ನಡೆದಂಥ ಸಂದರ್ಭ ಮಧ್ಯಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ನೀವು ಮಾಡಬಾರ್ದು, ಪಬ್ಲಿಕ್ಕಿಗೆ ತೊಂದರೆ ಕೊಡ್ಬ ಅಂತ ಹೇಳ್ದು. ಹೌದು, ನಾವು ಕೊಟ್ಟಿದ್ವಿ, ಆದರೆ ಅದನ್ನು ನೀವು ಹೇಳ್ದಂಥ ಸಂದರ್ಭದಲ್ಲಿ ನಾವು ವಾಪಸ್ಸು ಕೂಡ ತಗೊಂಡಿದ್ವಿ. ನೀವು ಹೇಳಿದಂಥ ಸಂದರ್ಭ ನಾವು ವಾಪಸ್ ತಗೊಂಡ್ವಿ. ಅದೇ ಸಂದರ್ಭದಲ್ಲಿ ನೀವೇ ಕೋರ್ಟ್ ಹೇಳುತ್ತೆ, ನಿಮ್ಮ ಬೇಡಿಕೆ ವಿರುದ್ಧ ನಿಮ್ಮ ಹೋರಾಟ ಮಾಡೋಕ್ಕೆ ನಿಮ್ಗೆ ಹಕ್ಕಿದೆ ಅಂತ ಕೂಡ ನಮ್ಗೆ ಹೇಳಿದೆ. ಅದನ್ನು ನಮ್ಮ ಹೋರಾಟ ಹಕ್ಕು ನಮಗಿದೆ, ನಾವು ಹೋರಾಟ ಮಾಡೇ ಮಾಡ್ತೀವಿ. ಅವರು ಒಂದು ಮಾತು ಹೇಳುತ್ತೆ ಕೋರ್ಟು, ಅಲ್ಲಿರ್ತಕ್ಕಂಥ ನ್ಯಾಯಾಧೀಶ ಹೇಳ್ತಾರೆ, ಅವರ ಬೇಡಿಕೆ ಏನಿದೆ, ಅವರ ಬೇಡಿಕೆಯನ್ನು ಸರ್ಕಾರ ಜೊತೆ ಮಾತುಕತೆ ಮಾಡಿ ಇತ್ಯರ್ಥ ಮಾಡಿ ಅಂತ ಕೂಡ ಒಂದು ಮಾತು ಹೇಳಿದೆ. ಆದರೆ ಇವತ್ತು ನೋಡಿ ಒಂದು ತಿಂಗಳು ಕಳೆದ್ರೂ ಕೂಡ ಇಲ್ಲಿರ್ತಕ್ಕಂಥ ಸರ್ಕಾರ ಕಣ್ಮುಚ್ಚಿ ಕೂತಿದೆ, ಇಲ್ಲಿರ್ತಕ್ಕಂಥ ಸಾರಿಗೆ ಮಂತ್ರಿ ಕಣ್ಮುಚ್ಚಿ ಕೂತಿದ್ದಾರೆ, ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟು ಕೂಡ ಕಣ್ಮುಚ್ಚಿ ಕೂತಿದೆ. ಅದರಿಂದ ನಾವು ಮುಂದೆ ಸುಮ್ಮನೆ ಕೂರಂಥ ಸಂದರ್ಭ ಬಂದಿಲ್ಲ ಇವತ್ತು. ಮುಂದಿನ ದಿನದಲ್ಲಿ ಇದೇ ಹೋರಾಟನ ದೊಡ್ಡ ರೀತಿಯಲ್ಲಿ ತೊಗೊಂಡೋಗ್ತೀವಿ. ಅದೇ ಕೋರ್ಟ್ ಏನಾದ್ರು ಮಧ್ಯಪ್ರವೇಶ ಮಾಡಿದರೆ ಕೋರ್ಟ್ಗೆ ಹೇಳಿದಿಷ್ಟೇ, ನಾವು ನಮ್ಮ ಬೇಡಿಕೆಯನ್ನು ಇತ್ಯರ್ಥ ಮಾಡಿ, ಇಲ್ಲ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ನಮ್ಮ 1,15,000 ಜನತೆಗೆ ಕುಟುಂಬ ಸಮೇತ ನಮ್ಮ ತಂದೆ ತಾಯಿಗಳು ಬರ್ತಾರೆ, ಅವ್ರನ್ನೂ ಸಮೇತ ನೀವು ಏನೋ ಭಾಗ್ಯ ಆದ ನಿಮಗೆ ಅವ್ರನ್ನ ದಸ್ತಗಿರಿ ಮಾಡೋದಾಗಲಿ ಅವ್ರನ್ನ ಜೈಲ್ಗೆ ಹಾಕೋದಾಗಲಿ ಮಾಡಿದ್ರೆ ನಾವೆಲ್ಲರೂ ತಯಾರಿದ್ದೀವಿ ಅಂತ ನಿಮ್ಮ ಮುಂದೆ ಹೇಳ್ತೀವಿ.
ಓಕೆ, ಒಂದು ಕಡೆ ಆ ಅಧಿಕಾರಿಗಳ ಆ ಕಿರುಕುಳದ ಆರೋಪ, ಇನ್ನೊಂದು ಕಡೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಇನ್ನೂ ಈಡೇರಿಸಿಲ್ಲ ಅನ್ನುವಂತಹ ನೋವು. ಈ ಸಂದರ್ಭದಲ್ಲಿ 1,15,000 ಸಾರಿಗೆ ನೌಕರರಿಗೆ ಏನ್ ಹೇಳ್ತೀರಾ ನೀವು? ಏನ್ ಧೈರ್ಯವನ್ನು ತುಂಬ್ತೀರಾ?
ನಾವು ಸಾರಿಗೆ ನೌಕರರಲ್ಲಿ 1,15,000 ಜನ ಕೇಳ್ಕೊಳೋದಿಷ್ಟೇ, ನಮ್ಮ ಬೇಡಿಕೆ ಏನಿದೆ ಇಲ್ಲಿಯೂ ಸಮಂಜಸವಾಗಿ ನಾವು ಹೋರಾಟ ಮಾಡ್ಕೊಂಬಂದಿದ್ದೀವಿ. ನಿಮ್ಮ ಏನು ಬೇಡಿಕೆ ಇದೆ ಇಲ್ಲಿವರೆಗೂ ಕೂಡ ನಾವು ಸಾವಧಾನವಾಗಿ ಸುಮಾರು 18-20 ತಿಂಗಳು ಕಳೀತಾ ಇದೆ 24 ಅಗ್ರಿಮೆಂಟು. ಒಂದು ಕಡೆ 1/1/20 38 ತಿಂಗಳ ಅರಿಯರ್ಸ್ ಬಗ್ಗೆ ಹೋರಾಟ ಮಾಡಿದ್ವಿ, ಕೊಡ್ತೀವಿ ಇಷ್ಟರಲ್ಲೇ ಕೊಡ್ತೀವಿ ಅಂತ ಹೇಳ್ಕೊಂಬಂದವ್ರು ಇನ್ನೂವರೆಗೂ ಅದು ಕೊಡಲಿಲ್ಲ. ಇನ್ನು 1/1/24 20 ತಿಂಗಳು ಕಳೆದ್ರೂ ಕೂಡ ನೀವು ಮಾತುಕತೆಯನ್ನು ಕಳೆದಿಲ್ಲ, ನೀವು. ಆದರೆ ನಾವು ಸುಮ್ಮನೆ ಕೂರೋದಿಲ್ಲ. ನಾವು ನಿಮ್ಗೆ ಇಷ್ಟೇ ಹೇಳೋದು, ನಾವು ನಿಮ್ಮ ಮಧ್ಯೆ ಇದ್ದೀವಿ, ಜಂಟಿ ಸಮಿತಿ ನಿಮ್ಮ ಮಧ್ಯೆ ಇದೆ. ಸಾರಿಗೆ ನೌಕರರಿಗೆ ನೀವು ಎಷ್ಟೇ ಕಷ್ಟ ಬಂದರೂ ನಾವು ಜಂಟಿ ಸಮಿತಿ ನಿಮ್ಮ ಜೊತೆ ಇರ್ತೀವಿ, ಕಷ್ಟ ಬಂದಾಗ ನಿಮ್ಮ ಜೊತೆ ನಾವಿರ್ತೀವಿ. ಮುಂದಿನ ಹೋರಾಟ ಏನಾರು ಬಂದಿದ್ರೆ ನೀವು ತಯಾರಾಗಿರಿ. ಯಾವುದೇ ಕಾರಣಕ್ಕೂ 38 ತಿಂಗಳ ಅರಿಯರ್ಸ್ನ ಬಿಟ್ಕೊಡೋದಿಲ್ಲ. 1/1/24 ವೇತನ ಪರಿಷ್ಕರಣೆ ಕೂಡ ಅದನ್ನು ಬಿಟ್ಕೊಡೋದಿಲ್ಲ. ಸರ್ಕಾರ ಏನೇ ಇದು ಬಂದರೂ ಕೂಡ ನಾವು 1,15,000 ಜನ ಕುಟುಂಬ ಸಮೇತ ತಯಾರಿರಿ ನೀವು, ನಾವು ಕೂಡ ನಿಮಗೆ ಸಪೋರ್ಟಾಗಿ ನಿಮ್ಮ ಜೊತೆ ನಾವು ಜೈಲಿಗೆ ಬರ್ತೀವಿ ಅಂತ ನಾವು ಹೇಳ್ತೀವಿ.
ಕೊನೆಯದಾಗಿ Siddaramaiah ಅವ್ರಿಗೆ ಏನ್ ಹೇಳ್ತೀರಿ?
ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದಿಷ್ಟೇ, ನೀವು ನಿಮಗೆ ಗೊತ್ತೇ ಇಲ್ಲದೆ ಇದ್ದರೆ ಯಾರೋ ನಿಮಗೆ ಕಿವಿಗೆ ತುತ್ತೂರಿ ಊದಿರ್ಬೋದು, ನೀವು ಅಲ್ಲಿ ಆ ತುತ್ತೂರಿ ಅದನ್ನು ಕೇಳಬೇಡಿ.
ಈ ರಾಜ್ಯದಲ್ಲಿ 1,15,000 ಕಾರ್ಮಿಕರು, conductor, driver, mechanic, office staff, security ಎಲ್ಲರೂ ದುಡಿತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಬೇಕಾದ್ರೂ ನೀವು ಬಂದು ಖುದ್ದಾಗಿ ಕೇಳಿ, ಅವರ ಸಂಬಳ ಸಾರಿಗೆ ಏನಿದೆ ಅಂತ ಕೇಳಿ, ಅವ್ರ ಕಷ್ಟ ಏನು ಅಂತ ಕೇಳಿ, ಯಾವ ರೀತಿ ಕಿರುಕುಳ ಕೊಡ್ತಾವ್ರೆ ಇಲ್ಲಿ ಮ್ಯಾನೇಜ್ಮೆಂಟು, ಆಡಳಿತ ವರ್ಗ ಏನು, ಯಾವ ರೀತಿ ಅಧಿಕಾರಿ ವರ್ಗ ಕಿರುಕುಳ ಕೊಡ್ತಾ ಇದೆ ಅಂತ ನೀವು ಕೇಳಿ. ಅದನ್ನು ಕೇಳ್ಕೊಂಡು ನೀವು ಬೇಕಾದ್ರೆ ನೀವು ಮುಂದೆ ಮಾಡಿ. ನಾವು ನಿಮ್ಗೆ ಕೇಳ್ಕೊಳ್ಳೋದಷ್ಟೇ, ನಾವು ಕೊಟ್ಟಿರ್ತಕ್ಕಂಥ ಬೇಡಿಕೆ ಏನು 1/10/24 ಇರ್ಬೋದು, ಮತ್ತು ನಮಗೆ 38 ತಿಂಗಳ ಅರಿಯಸ ಸಹ ನ್ಯಾಯಯುತವಾಗಿ ಬರ್ತಕ್ಕಂಥ ಬೇಡಿಕೆನ ಇತ್ಯರ್ಥ ಮಾಡಿ 38 ತಿಂಗಳ ಅರಿಯಸನ್ನು ಕೊಡಿ, 1/1/24ರ ಏನು ಬೇಡಿಕೆಯನ್ನು ಇತ್ಯರ್ಥ ಮಾಡಿ ಒಂದು ಒಳ್ಳೆಯದು ಮಾಡಿದರೆ ಸಾರಿಗೆ ನೌಕರರು ನಿಮ್ಮ ಪರವಾಗಿ ನಿಲ್ತಾರೆ, ನಿಮಗೆ ಜೈಕಾರ ಆಗ್ತಾರೆ ಅಂತ ಹೇಳ್ತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಚಂದ್ರೇಗೌಡರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.